ದರಿದ್ರ ಹೆಂಗಸು ಅಂದರೆ ಬಡತನದಲ್ಲಿರುವ ಹೆಂಗಸು ಅಷ್ಟೇ ಅಲ್ಲ, ಶಾಸ್ತ್ರಗಳಲ್ಲಿ ಕೆಲವೆಡೆ ಹೇಳಿರುವ ದರಿದ್ರ ಲಕ್ಷಣಗಳು ಅಂದರೆ ಆಕೆಯ ಬದುಕಿನಲ್ಲಿ ದುಃಖ, ಕಷ್ಟ, ಅಶಾಂತಿ ಹೆಚ್ಚಾಗುವ ಗುಣಗಳನ್ನು ಸೂಚಿಸುತ್ತವೆ. ಇದು ಆಕೆಯ ನಡವಳಿಕೆ, ಮನಸ್ಥಿತಿ, ಶೀಲ, ದೇಹ ಭಾಷೆ, ಮನೆಯ ವಾತಾವರಣ ಇತ್ಯಾದಿಗಳ ಮೇಲೆ ಆಧಾರಿತ. ಶಾಸ್ತ್ರ ಜನಪದಗಳಲ್ಲಿ ಹೇಳಿರುವ ದರಿದ್ರ ಹೆಂಗಸರ ಲಕ್ಷಣಗಳು ಹೀಗಿವೆ. ಒಂದು, ಅಶುದ್ಧ ಜೀವನ, ಯಾವಾಗಲೂ ಅಸಮರ್ಪಕವಾಗಿ ಇರುವುದು, ಸ್ವಚ್ಛತೆ ಕಡೆ ಗಮನ ಕೊಡದಿರುವುದು. ಎರಡು, ನಿತ್ಯ ಅಳಲು, ದೂರು, ಯಾವಾಗಲೂ ದೂರು ಕೊಡುವುದು, ದುಃಖ ಮಾತ್ರ ಹೇಳುವುದು. ಮೂರು, ದೇವಧರ್ಮ ನಿರ್ಲಕ್ಷ್ಯ, ಪೂಜೆ, ಪ್ರಾರ್ಥನೆ, ದಾನ, ಧರ್ಮ ಕರ್ಮಗಳನ್ನು ಕಡೆಗಣಿಸುವುದು. ನಾಲ್ಕು, ಅತಿಯಾದ ಮಾತು ಹಾಗೂ ಜಗಳ ಪ್ರಿಯತೆ, ಶಾಂತಿ ಬಿಟ್ಟು ಯಾವಾಗಲೂ ಜಗಳ ಮಾಡುವುದು, ಕುಟುಂಬದಲ್ಲಿ ಅಶಾಂತಿ ತರುವುದು. ಐದು, ಹಸಿವು ತೃಪ್ತಿ ತಿಳಿಯದೆ ತಿನ್ನುವುದು, ಅತಿಯಾದ ಆಸಕ್ತಿ, ಅತಿರೇಕದ ಆಹಾರ ಸೇವನೆ. ಆರು, ಹಸಿವು ಸೋಮಾರಿತನ, ಯಾವ ಕೆಲಸಕ್ಕೂ ಮನಸ್ಸಿಲ್ಲದೆ ಯಾವಾಗಲೂ ದೇಹ ಸೋಮಾರಿ. ಏಳು, ಪರನಿಂದನೆ, ಇತರರ ಬಗ್ಗೆ ಕೆಟ್ಟ ಮಾತು ಹೇಳುವುದು, ಅಸೂಹೆ ಇಡುವುದು. ಎಂಟು, ಅತಿ ದುರಾಸೆ, ಸಿಕ್ಕಿದ್ದರಲ್ಲಿ ಸಂತೋಷವಿಲ್ಲದೆ ಯಾವಾಗಲೂ ಇನ್ನೊಬ್ಬರ ಸಂಪತ್ತು ಬಯಸುವುದು. ಒಂಬತ್ತು, ಕೃತಜ್ಞತೆ ಇಲ್ಲದಿರುವುದು, ಸಹಾಯ ಮಾಡಿದವರನ್ನು ಮರೆಯುವುದು, ಧನ್ಯತೆ ತೋರಿಸದೆ ಇರುವುದು. ಹತ್ತು, ಕೋಪ, ಅಸಹನೆ, ಸಣ್ಣ ವಿಷಯಕ್ಕೂ ಕೋಪಗೊಂಡು ಎಲ್ಲರಿಗೂ ತೊಂದರೆ ಮಾಡುವುದು. ಹನ್ನೊಂದು, ಗಂಡನಿಗೆ ಗೌರವ ಇಲ್ಲದೆ ವರ್ತಿಸುವುದು, ಗಂಡನ ಮಾತಿಗೆ ಬೆಲೆ ಕೊಡದೆ ಅವಮಾನ ಮಾಡುವುದು. ಹನ್ನೆರಡು, ಅತಿಯಾಗಿ ನಿದ್ರೆ, ಯಾವಾಗಲೂ ಮಲಗುವುದು, ಬೆಳಗ್ಗೆ ಎದ್ದು ಮನೆ ಕೆಲಸ, ದೇವರ ಸೇವೆ ಕಡೆಗಣಿಸುವುದು. ಹದಿಮೂರು, ಆಲಸ್ಯದಿಂದ ಮನೆ ಅಶುದ್ಧವಾಗಿಡುವುದು, ಮನೆ ಶುದ್ಧತೆ ನೋಡಿಕೊಳ್ಳದೆ ಅಸಮರ್ಪಕವಾಗಿ ಇಡುವುದು. ಹದಿನಾಲ್ಕು, ಮಿತವ್ಯಯದ ಅರಿವು ಇಲ್ಲದೆ ಖರ್ಚು ಮಾಡುವುದು, ಎಲ್ಲಿ ಬೇಕಾದರೂ ಹಣ ವ್ಯಯಿಸಿ ಮನೆಯ ಆರ್ಥಿಕ ಸ್ಥಿತಿ ಹಾಳು ಮಾಡುವುದು. ಹದಿನೈದು, ಅತಿಯಾದ ಆಭರಣ, ವಸ್ತ್ರಾಸಕ್ತಿ, ಕೇವಲ ಹೊರತೋರ್ಪಿಕೆಗೆ ಮಾತ್ರ ಪ್ರಾಮುಖ್ಯತೆ ಕೊಟ್ಟು ಮನಸ್ಸಿನಲ್ಲಿ ಶಾಂತಿ ಇಲ್ಲದಿರುವುದು. ಹದಿನಾರು, ಪೋಷಕರಿಗೂ ಹಿರಿಯರಿಗೂ ಗೌರವ ತೋರಿಸದಿರುವುದು, ಆಶೀರ್ವಾದದ ಶಕ್ತಿಯನ್ನು ಕಳೆದುಕೊಳ್ಳುವುದು. ಹದಿನೇಳು, ದಾನದ ಅಭಾವ, ಏನು ಸಿಕ್ಕರೂ ಸ್ವಾರ್ಥಕ್ಕೆ ಮಾತ್ರ ಬಳಸುವುದು, ಹಂಚಿಕೊಳ್ಳದಿರುವುದು. ಹದಿನೆಂಟು ದ್ವೇಷ, ಅಸೂಯೆ, ಅಸಹನೆ, ಇನ್ನೊಬ್ಬರ ಪ್ರಗತಿ ಕಂಡು ನೋವು ಪಡುವುದು. ಹತ್ತೊಂಬತ್ತು ಅಸಹನೆ ಮಾತು, ಸೌಮ್ಯ ಮಾತಿನ ಬದಲು ಕಟು ವಾಗ್ವಾದ ಮಾಡುವುದು. ಇಪ್ಪತ್ತು ನಂಬಿಕೆ ಇಲ್ಲದ ಸುಳ್ಳು ಮಾತನಾಡುವುದು, ಯಾವಾಗಲೂ ಸುಳ್ಳು ಹೇಳುವುದು, ಜನರ ನಂಬಿಕೆ ಕಳೆದುಕೊಳ್ಳುವುದು. ಇಲ್ಲಿ ಹೇಳಿರುವುದು ಹೆಂಗಸರಿಗಷ್ಟೇ ಅಲ್ಲ, ಯಾರ ಜೀವನದಲ್ಲಾದರೂ ಇಂತಹ ಗುಣಗಳು ಇದ್ದರೆ ದರಿದ್ರ, ಅಶಾಂತಿ, ದುಃಖ ಬರುತ್ತದೆ ಎಂದು ಪುರಾಣ ಶಾಸ್ತ್ರಗಳು ಹೇಳುತ್ತವೆ. ಅದಕ್ಕೆ ಪ್ರೀತಿಯಾಗಿ ಒಳ್ಳೆಯ ಗುಣಗಳು, ಧರ್ಮ, ದಾನ, ಸ್ವಚ್ಛತೆ, ಶ್ರದ್ಧೆ, ಶಾಂತ ನಡವಳಿಕೆ, ಗಂಡ ಮಕ್ಕಳ ಮೇಲೆ ಪ್ರೀತಿ, ದೇವರ ಭಕ್ತಿ ಇವು ಮನೆಯಲ್ಲಿ ಸೌಭಾಗ್ಯ, ಸಂತೋಷ, ಐಶ್ವರ್ಯ ತರುತ್ತವೆ. ಇಂತಹ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.